ಎಲ್ರಿಗೂ ನಮಸ್ಕಾರ, welcome back to my channel. ನಾನು ಪೂಜಾ. ಇವತ್ತಿನ ವಿಡಿಯೋದಲ್ಲಿ ನನ್ನ Deepavali ಹಬ್ಬನ ನಾನು ಹೇಗೆ ಸೆಲೆಬ್ರೇಟ್ ಮಾಡಿದೆ ಅಂತ ಶೇರ್ ಮಾಡ್ತಾ ಇದ್ದೀನಿ. ಬಹಳ ದಿನ ಆಯಿತು ವ್ಲಾಗ್ನೇ ಕರೆಕ್ಟಾಗಿ ಅಪ್ಲೋಡ್ ಮಾಡ್ತಾ ಇರಲಿಲ್ಲ. ಒಂದು ತಿಂಗಳಿಗೆ ಒಂದು ನಾಲ್ಕೈದು ವೀಡಿಯೋ ಅಪ್ಲೋಡ್ ಮಾಡೋದೇ ಜಾಸ್ತಿ ಆಗಿಬಿಡ್ತಾಯಿತ್ತು. ಬಟ್ ಇವಾಗ ರೆಗ್ಯುಲರಾಗಿ ಮತ್ತೆ ರೀಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. Deepavali ಹಬ್ಬದಿಂದ ಅಟ್ಲೀಸ್ಟ್ ವಾರಕ್ಕೆ ಮೂರು ವೀಡಿಯೋನಾದ್ರೂ ಶೇರ್ ಮಾಡೋಣ ಅಂತ ಅಂದ್ಕೊಂಡು Deepavali ಹಬ್ಬದ ವೀಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ನಮ್ಮನೆಯಲ್ಲಿ ಸೆಕೆಂಡ್ ಡೇ ಮತ್ತು ಮೂರನೇ ದಿನ ಹಬ್ಬನ ಸೆಲೆಬ್ರೇಟ್ ಮಾಡೋದು. ಫಸ್ಟ್ ಡೇ ನರಕ ಚತುರ್ಥಿ ಏನಿರುತ್ತೆ ಅಲ್ವಾ, ಸೊ ಅದನ್ನು ನಾವು ಸೆಲೆಬ್ರೇಟ್ ಮಾಡೋದಿಲ್ಲ. ಈ ಮತ್ತು ಅಮಾವಾಸ್ಯೆ ಮತ್ತು ಈ ಬಲಿಪಾಡ್ಯಮಿ ಎರಡು ದಿನ ಹಬ್ಬನ ಸೆಲೆಬ್ರೇಟ್ ಮಾಡ್ತೀವಿ. ಸೊ ಅಮಾವಾಸ್ಯೆ ದಿನವೇ ಪೂಜೆ ಎಲ್ಲ ಮುಗಿಸ್ಕೊಂಡಿರ್ತೀವಿ. ಇನ್ನು ಇವತ್ತು ಬಲಿಪಾಡ್ಯಮಿ ದಿನ ಸಿಂಪಲಾಗಿ ಪೂಜೆ ಇರುತ್ತೆ ಅಷ್ಟೇ. ಲಕ್ಷ್ಮೀ ಪೂಜೆ ಮಾಡಿರ್ತೀವಲ್ವ ಅಮಾವಾಸ್ಯೆ ದಿನ. ಸೊ ಇವತ್ತು ಮತ್ತೆ ಇನ್ನೊಂದು ಸರಿ ಕ್ಲೀನ್ ಮಾಡಿಕೊಂಡು ಮತ್ತೆ ಪೂಜೆ ಮಾಡ್ಕೊಳ್ಳೋದಕ್ಕೆಲ್ಲ ರೆಡಿ ಮಾಡ್ಕೊಳ್ಳೋದು. ಸೊ ಹಾಗಾಗಿ ನಿನ್ನೆನೇ ಆಲ್ಮೋಸ್ಟ್ ಎಲ್ಲ ಪೂಜೆ ಮುಗ್ದಿತ್ತು. ಸೊ ಇವತ್ತು ಕ್ಲೀನಿಂಗ್ ಕೆಲಸ ಕೂಡ ಜಾಸ್ತಿ ಇರೋದಿಲ್ಲ. ಸೊ ಸಿಂಪಲ್ಲಾಗಿ ಮಾಪ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ನೀಟಾಗಿ ಮನೆಯೆಲ್ಲ ಒರೆಸ್ಕೊಂಡಿದ್ದಾಯಿತು, ಬಾಗಿಲೆಲ್ಲ ತೊಳೆದಿಟ್ಕೊಂಡಿದ್ದಾಯಿತು. ಏನೇ ಇದ್ರೂ ಇನ್ನು ಪೂಜೆ ಮಾಡ್ಕೊಳ್ಳೋದಷ್ಟೇ. ಅಡುಗೆ ಎಲ್ಲ ಮಾಡಾದಮೇಲೆ ಒಂದು ಗ್ರ್ಯಾಂಡಾಗಿರುವಂಥ ಡ್ರೆಸ್ ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡು ಇವಾಗ ಒಂದು ಸಿಂಪಲಾಗಿರುವಂಥ ಡ್ರೆಸ್ನ ಹಾಕ್ಕೊಂಡಿದ್ದೀನಿ. ಇದ್ರ ಲಿಂಕ್ ಏನಾದರೂ ಬೇಕು ಅಂದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಟ್ಯಾಗ್ ಮಾಡಿರ್ತೀನಿ, ನೀವು ಚೆಕ್ ಮಾಡ್ಬೋದು. ಹಾಗೆ ಸ್ಕಿನ್ ಕೇರ್ ಎಲ್ಲ ಮುಗಿಸ್ಕೊಳ್ತಾ ಇದ್ದೀನಿ. ಸಿಂಪಲಾಗಿರುವಂಥ ಡ್ರೆಸ್ ಆದರೆ ಅಡುಗೆ ಮಾಡ್ಕೊಳ್ಳೋವಾಗ ಗಲೀಜಾದ್ರೂ ತೊಂದರೆ ಇಲ್ಲ. ಒಂದೇ ಸರಿ ಗ್ರ್ಯಾಂಡಾಗಿರುವಂಥ ಡ್ರೆಸ್ ಅಥವಾ ಸೀರೆ ಹಾಕ್ಕೊಂಡ್ಬಿಡ್ತು ಅಂತಂದರೆ ಅಡುಗೆ ಮಾಡ್ಕೊಳ್ಳೋದು ಕೂಡ ಕಷ್ಟ ಆಗುತ್ತೆ ಅಂತ ಸಿಂಪಲಾಗಿರುವಂಥ ಡ್ರೆಸ್ನ ಹಾಕ್ಕೊಂಡಿದ್ದೀನಿ.
ಇನ್ನು ನಾನು ರೆಡಿಯಾಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ರಂಗೋಲಿ ಎಲ್ಲ ಹಾಕಿಂದಾಯಿತು. ಸಿಂಪಲಾಗಿ ರಂಗೋಲಿನ ಹಾಕ್ಕೊಂಡಿದ್ದೆ. ಏಕೆ ಅಂತಂದರೆ ಇವತ್ತು ಮಳೆ ಸಹ ಬರ್ತಾಯಿತ್ತು. ಸುಮ್ಮನೆ ದೊಡ್ಡದಾಗಿ ಬಣ್ಣದ ರಂಗೋಲಿ ಹಾಕಿದ್ರೂ ಕೂಡ ಸುಮ್ಮನೆ ಹೋಗ್ಬಿಡುತ್ತೆ, ಯಾಕೆ ವೇಸ್ಟ್ ಮಾಡೋದು ಅಂತ ಸಿಂಪಲಾಗಿ ಈ ಥರ ರಂಗೋಲಿನ ಹಾಕ್ಕೊಂಡಿದ್ದೀನಿ. ಹಾಗೆ ಅಡುಗೆನೂ ಕೂಡ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಏನೇನು ಚಾಪಿಂಗ್ ಕೆಲಸ ಇತ್ತು ಅದನ್ನೆಲ್ಲ ಮುಗಿಸ್ಕೊಂಡು, ಹಾಗೆಯೇ ಈ ಥರ ಏನಾದ್ರೂ ಬೇಯಿಸ್ಕೊಳ್ಳೋದಿತ್ತು ಕುಕ್ಕರಲ್ಲಿ ಅಂತಂದರೆ ಅದನ್ನು ಕೂಡ ಬೇಯೋದಕ್ಕೆ ಇಟ್ಬಿಡೋಣ ಅಂತ ಅಂದ್ಕೊಂಡು ಇಲ್ಲಿ ಎಲ್ಲನೂ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಬೆಳಗಿನ ತಿಂಡಿಗೋಸ್ಕರ ಅಂತ ಸಿಂಪಲಾಗಿ ಚಿತ್ರಾನ್ನನ ಮಾಡ್ಕೊಂಡಿದ್ದೆ. ತುಂಬ ಹೆವಿಯಾಗಿ ಏನೂ ಮಾಡ್ಕೊಂಡಿರಲಿಲ್ಲ. ಆ್ಯಕ್ಚುಲಿ ಇವತ್ತು ಇಡ್ಲಿ ಮಾಡಬೇಕಿತ್ತು ನಮ್ಮ ಮನೆಯಲ್ಲಿ. ರೀಸೆಂಟಾಗಿ ಇಡ್ಲಿ ತಿಂದಿದ್ರಿಂದ ಸುಮ್ಮನೆ ಯಾಕೆ ಬೇಕು ಅಂತ ಸಿಂಪಲಾಗಿ ಚಿತ್ರಾನ್ನನ ಮಾಡಿಕೊಂಡು ಇವಾಗ ಅಡುಗೆನೂ ಕೂಡ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಆಲ್ಮೋಸ್ಟ್ ಲೆವೆನ್ ಓ ಕ್ಲಾಕ್ ಅಷ್ಟರಲ್ಲೇ ಅಡುಗೆನ ಸ್ಟಾರ್ಟ್ ಮಾಡ್ಕೊಂಡಿದ್ದೆ. ಸ್ವಲ್ಪ ಜಾಸ್ತಿ ಐಟಮ್ಸ್ ಇತ್ತಲ್ವಾ, ಸೊ ಹಾಗಾಗಿ ಜಾಸ್ತಿ ಟೈಮ್ ತೊಗೊಳುತ್ತೆ. ಇನ್ನು ಮಧ್ಯಾಹ್ನ ಅಡುಗೆ ಮಾಡಿದ್ರೆ ರಾತ್ರಿಗೂ ಕೂಡ ಅದೇ ಇರುತ್ತೆ, ಹಬ್ಬದ ಅಡುಗೆ ಅಲ್ವಾ, ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿ ಮಾಡಿಕೊಂಡು ಬೇಗನೂ ಕೂಡ ಅಡುಗೆನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಮೊದಲಿಗೆ ಸ್ವಲ್ಪ ಮೊಳಕೆ ಕಾಳೆಲ್ಲ ಕಟ್ಟಿದ್ದೆ, ಅದೆಲ್ಲ ಕರೆಕ್ಟಾಗಿ ಬಂದಿದೆಯಾ ಅಂತ ಚೆಕ್ ಮಾಡಿಕೊಂಡು ಸ್ವಲ್ಪ ಕಾಬೂಲ್ ಕಡಲೆನ ಬೇಯೋದಕ್ಕೆ ಇಟ್ಕೊಂಡಿದ್ದೀನಿ. ಹಾಗೆ ಇನ್ನೊಂದು ಸೈಡಲ್ಲಿ ಸ್ವೀಟ್ ಕಾರ್ನು ಸಹ ಬೇಯೋದಕ್ಕೆ ಇಟ್ಕೊಂಡಿದ್ದೀನಿ. ಇದೇನು ಬೇಯಿಸ್ಕೊಳ್ಳೋದಿತ್ತು ಅದನ್ನೆಲ್ಲ ಮುಗಿಸ್ಕೊಳ್ಳೋಣ ಅಂತ. ಇನ್ನು ಇದು ಕೂಗಿ ಅದೆಲ್ಲ ಬೇಯೋ ಅಷ್ಟರಲ್ಲಿ ಚಾಪಿಂಗ್ ಕೆಲಸಗಳೇನಿತ್ತು ಅಂದರೆ ತರಕಾರಿ ಪಲ್ಯಕ್ಕಾಗಿರ್ಬೋದು, ಸಾಂಬಾರಿಗೆ, ಕುರ್ಮಾ ಮಾಡ್ಕೊಳ್ಳೋದಕ್ಕೆ, ಇದಕ್ಕೆಲ್ಲ ಬೇಕಾಗುತ್ತೆ. ಒಂದೇ ಸಾರಿ ಚಾಪ್ ಮಾಡಿ ಇಟ್ಕೊಂಬಿಟ್ರೆ ಬೆಟರ್ ಅಂತ ಅನಿಸುತ್ತೆ. ಅಂದರೆ ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಏನೇ ಚಾಪಿಂಗ್ ಕೆಲಸ ಇದ್ರೂ ಒಂದೇ ಸರಿ ಮಾಡಿಟ್ಕೊಂಡ್ರೆ ಬೆಟರ್ ಅಂತ ನನಗನ್ಸುತ್ತೆ. ಸೊ ಹಾಗಾಗಿ ಚಾಪಿಂಗ್ ಕೆಲಸ ಎಲ್ಲ ಮುಗಿಸ್ಕೊಂಡಿದ್ದಾಯಿತು. ಇನ್ನು ಕಾಯಿ ತುರಿಯೋದೇನಿತ್ತು ಅದು ನನಗಿಷ್ಟ ಇಲ್ಲದೆ ಇರೋ ಕೆಲಸ, ಅದನ್ನು ನಮ್ಮ ಅತ್ತೆ ಕೊಟ್ಟಿದ್ದೆ. ಸೊ ಅವರು ಆ ಕೆಲಸ ಮಾಡ್ತಾಯಿದ್ರು. ಹಾಗೆ ಇನ್ನೊಂದು ಸೈಡಲ್ಲಿ ಜಾಮೂನ್ ಮಾಡ್ಕೊಳ್ಳೋದಕ್ಕೆ ಅಂತ ಸಕ್ಕರೆ ಪಾಕನ ರೆಡಿ ಮಾಡ್ತಾಯಿದ್ದೀನಿ. ನಾನು ಯೂಶ್ವಲ್ ಆಗಿ ಜಾಮೂನ್ ಮಾಡಿದಾಗ ಪ್ರತಿ ಸಾರಿನೂ ಅಷ್ಟೇ ಈ ಎಳೆ ಪಾಕ ಬರುತ್ತಲ್ವ, ಆ ಥರ ಎಲ್ಲ ಪಾಕನ ತೆಗೆಯೋದಿಲ್ಲ.
ಸುಮ್ಮನೆ ಸಿಂಪಲಾಗಿ ಈ ಥರ ಸಕ್ಕರೆ ಕರಗಿದ್ರೆ ಸಾಕು. ಅಂದರೆ ಸಕ್ಕರೆ ಜಾಸ್ತಿ ಹಾಕಿ ನೀರನ್ನು ಕಡಿಮೆ ಹಾಕ್ಕೊಂಡ್ರೂ ಪರವಾಗಿಲ್ಲ. ಅಂದರೆ ಪಾಕ ಬರೋ ತನಕ ಏನು ಬೇಕಾಗಿರೋದಿಲ್ಲ ಈ ಜಾಮೂನ್ಗೆ. ಸಿಂಪಲಾಗಿ ಸಕ್ಕರೆ ಕರಗಿದ್ರೆ ಸಾಕು. ಅದನ್ನು ಕರಗಿಸ್ಕೊಂಡು ಅದಕ್ಕೆ ಸ್ವಲ್ಪ ಏಲಕ್ಕಿ ಪುಡಿ, ಸ್ವಲ್ಪ ನಿಂಬೆಹಣ್ಣಿನ ರಸನ ಹಾಕಿ ಎತ್ತಿಟ್ಕೊಂಡಿದ್ದೀನಿ. ಹಾಗೆ ಇನ್ನೊಂದು ಸೈಡಲ್ಲಿ ಜಾಮೂನ್ ಹಿಟ್ಟನ್ನು ಕಲಿಸ್ಕೊಳ್ತಾ ಇದ್ದೀನಿ. ಜಾಮೂನ್ ಮಾಡ್ಕೊಳ್ಳೋವಾಗ ಡೈರೆಕ್ಟಾಗಿ ಪ್ಯಾಕೆಟಲ್ಲಿ ಏನು ಕೊಟ್ಟಿರ್ತಾರೆ ಅದನ್ನು ಹಾಕಿ ಮಾಡ್ಕೊಳ್ಳೋದಕ್ಕಿಂತ ಈ ಥರ ಒಂದ್ಸರಿ ಜರಡಿ ಇಟ್ಕೊಂಡ್ರೆ ಈ ಹಿಟ್ಟು ನೋಡ್ತಿರ್ಬೋದು ಎಷ್ಟು ಲೈಟಾಗಿರುತ್ತೆ ಗೊತ್ತಾ. ಆ ಥರ ಹಿಟ್ಟನ್ನು ರೆಡಿ ಮಾಡಿಕೊಂಡು ಅದಾದಮೇಲೆ ಸ್ವಲ್ಪ ಸ್ವಲ್ಪ ನೀರು ಅಥವಾ ಹಾಲನ್ನು ಹಾಕಿ ಕಲಿಸ್ಕೋಬೋದು. ಎರಡರಲ್ಲಿ ಯಾವ್ದು ಹಾಕ್ಕೊಂಡ್ರೂ ಜಾಮೂನ್ ಪರ್ಫೆಕ್ಟಾಗಿಯೇ ಬರುತ್ತೆ. ಹಾಗೆ ಹಿಟ್ಟನ್ನು ಕಲಿಸ್ಕೊಳ್ಳೋವಾಗ ಚೆನ್ನಾಗಿ ನಾದ್ಕೊಂಡೇನು ಕಲಿಸ್ಕೋಬಾರ್ದು, ಸುಮ್ಮನೆ ಬೆರಳಲ್ಲೇ ಕಲಿಸ್ಕೊಂಡ್ರೆ ಸಾಕಾಗತ್ತೆ. ಅದಾದಮೇಲೆ ಒಂದು ಪ್ಲೇಟ್ನ ಮುಚ್ಚಿಟ್ಟು ಒಂದು ಸೈಡಲ್ಲಿ ಎತ್ತಿಟ್ಕೊಂಡಿದ್ದೀನಿ. ಹಾಗೆ ಇನ್ನೊಂದು ಸೈಡಲ್ಲಿ ಸಾಂಬಾರು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಬೇಳೆ ಏನಿತ್ತು ಅದನ್ನು ಕೂಡ ಬೇಯಿಸಿ ಇಟ್ಕೊಂಡಿದ್ದೆ. ಸಿಂಪಲ್ಲಾಗಿ ತರಕಾರಿ ಸಾಂಬಾರು ತುಂಬ ರುಚಿಯಾಗಿರುತ್ತೆ. ಜಾಸ್ತಿ ಮಸಾಲೆ ಕೂಡ ಹಾಕೋದೇನು ಬೇಡ. ಒಗ್ಗರಣೆಗೆ ಸ್ವಲ್ಪ ಈರುಳ್ಳಿ ತರಕಾರಿನೆಲ್ಲ ಹಾಕಿ ಒಗ್ಗರಣೆ ರೆಡಿ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ನೀರನ್ನು ಹಾಕಿ ಬೇಯೋದಕ್ಕೆ ಇಟ್ಕೊಂಡಿದ್ದೀನಿ. ಇನ್ನೊಂದು ಸೈಡಲ್ಲಿ ಕಾಬೂಲ್ ಕಡಲೆ ಪಲ್ಯ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕಿ, ಸಾಸಿವೆನ ಹಾಕಿ, ಅದಕ್ಕೆ ಒಣಗಿರುವಂಥ ಮೆಣಸಿನ್ಕಾಯಿ, ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಸ್ವಲ್ಪ ಹಿಂಗನ್ನು ಹಾಕಿ ಒಗ್ಗರಣೆ ಕೊಟ್ಕೊಂಡು ಬೇಯಿಸಿಟ್ಕೊಂಡಿರುವಂಥ ಕಾಬೂಲ್ ಕಡಲೆ, ಅದಕ್ಕೆ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪು, ತೆಂಗಿನಕಾಯಿ ತುರಿನ ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ಕಾಬೂಲ್ ಕಡಲೆ ರೆಡಿಯಾಗಿರುತ್ತೆ. ಅದು ಹುಸ್ಲಿ ಅಂತನಾದರೂ ಅನ್ಬೋದು, ಇಲ್ಲಾಂದರೆ ಗುಗ್ಗರಿ ಅಂತನಾದ್ರೂ ಅನ್ಬೋದು. ಹಾಗೆ ಇನ್ನೊಂದು ಸೈಡಲ್ಲಿ ಬೀಟ್ರೂಟ್ ಪಲ್ಯ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೂ ಸಹ ಸೇಮ್ ಒಗ್ಗರಣೆನೇ ಹಾಕ್ಕೊಳ್ಳೋದು. ಬೀಟ್ರೂಟ್ ಮತ್ತು ಕಡಲೆಬೇಳೆನ ಬೇಯಿಸಿ ಇಟ್ಕೊಂಡಿದ್ದೆ, ಅದನ್ನು ಸಹ ಇದರೊಳಗಡೆ ಸೇರಿಸ್ಕೊಂಡು ಕೊತ್ತಂಬರಿ ಸೊಪ್ಪು, ತೆಂಗಿನಕಾಯಿ ತುರಿನ ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ಬೀಟ್ರೂಟ್ ಪಲ್ಯ ಸಹ ರೆಡಿಯಾಗಿರುತ್ತೆ. ತುಂಬ ಅಂದರೆ ತುಂಬ ಸಿಂಪಲ್, ಜಾಸ್ತಿ ಏನೂ ಒಗ್ಗರಣೆಗೆ ಹಾಕ್ಕೊಳ್ಳೋದೇ ಬೇಡ. ಇಷ್ಟು ಹಾಕ್ಕೊಂಡು ಮಾಡ್ಕೊಂಡು ನೋಡಿ, ಎಷ್ಟು ಸಿಂಪಲ್ಲಾಗಿ ಲೈಟಾಗಿ ತುಂಬ ಚೆನ್ನಾಗಿರುತ್ತೆ. ಹಾಗೆ ಈ ಹಸಿರು ಕಾಳನ್ನು ಮೊಳಕೆ ಕಟ್ಟಿಟ್ಕೊಂಡಿದ್ದೆ ಅಲ್ವಾ, ಅದರಿಂದ ಕೋಸಂಬರಿ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಬೇಯಿಸಿಟ್ಕೊಂಡಿರುವಂಥ ಸ್ವೀಟ್ ಕಾರ್ನ್, ಹಾಗೆ ದಾಳಿಂಬೆ ಹಣ್ಣು, ಸ್ವಲ್ಪ ಕಟ್ ಮಾಡಿಟ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪು, ತುರಿದಿಟ್ಕೊಂಡಿರುವಂಥ ತೆಂಗಿನಕಾಯಿ ತುರಿ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಪೆಪ್ಪರ್ ಪೌಡರ್, ಹಾಗೆ ಸ್ವಲ್ಪ ನಿಂಬೆಹಣ್ಣಿನ ರಸ. ಬೇಕು ಅಂದರೆ ಇದಕ್ಕೆ ನೀವು ಈರುಳ್ಳಿ ಸಹ ಹಾಕೋಬೋದು, ತುರಿದಿಟ್ಕೊಂಡಿರುವಂಥ ಕ್ಯಾರೆಟ್ ತುರಿನೂ ಸಹ ಸೇರಿಸ್ಕೋಬೋದು. ಇಷ್ಟೇ ಹಾಕ್ಕೊಂಡ್ರೆ ಸಾಕಾಗಿರುತ್ತೆ, ಸಿಂಪಲಾಗಿ ಲೈಟಾಗಿರುತ್ತೆ ಅಂತ ಇಷ್ಟು ಮಾತ್ರ ಮಾಡ್ಕೊಂಡಿದ್ದೀನಿ. ನಂತರ ಇವಾಗ ಏನು ತರಕಾರಿ ಬೇಯೋದಕ್ಕೆ ಇಟ್ಕೊಂಡಿದ್ದೆ ಅದು ಸಹ ಬೆಂದಿತ್ತು. ಅದಕ್ಕೆ ಬೆಂದಿರುವಂಥ ಬೇಳೆ, ಸ್ವಲ್ಪ ಸಾಂಬಾರು ಪುಡಿ, ಹಾಗೆ ಹುಣಸೆ ಹಣ್ಣಿನ ರಸ. ನೀವು ಯಾವುದೇ ಥರ ಸಾಂಬಾರು ಮಾಡಿದ್ರೂ ಬೇಳೆ ಸಾಂಬಾರನ್ನ ಅದಕ್ಕೆ ಸ್ವಲ್ಪ ಬೆಲ್ಲ ಹಾಕ್ಕೊಂಡ್ರೆ ರುಚಿ ಇನ್ನೂ ಚೆನ್ನಾಗಿರುತ್ತೆ. ಟೊಮ್ಯಾಟೊನೂ ಕೂಡ ಹಾಕ್ಕೊಂಡಿರ್ತೀವಿ, ಆದರೂ ಹುಣಸೆ ಹಣ್ಣಿನ ರಸನ ಹಾಕ್ಕೋಬೇಕು. ಹಾಗೆ ಬೆಲ್ಲನೂ ಸಹ ಸೇರಿಸ್ಕೊಂಡ್ರೆ ಬಹಳ ರುಚಿಯಾಗಿ ಬರುತ್ತೆ. ಇದನ್ನೆಲ್ಲ ಹಾಕಿದ ಮೇಲೆ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಲೈಟಾಗಿ ಇರಲಿ ಅಂತ ಅಂದ್ಕೊಂಡಿದ್ದೀನಿ ಸಾಂಬಾರು, ಸೊ ಹಾಗಾಗಿ ತೆಳುವಾಗೆ ಮಾಡ್ಕೊಂಡಿದ್ದೀನಿ. ಕೊನೆಯಲ್ಲಿ ಸ್ವಲ್ಪ ತೆಂಗಿನಕಾಯಿ ತುರಿನ ಮಿಕ್ಸಿ ಜಾರ್ಗೆ ಹಾಕಿ ಅದನ್ನು ಸ್ಮೂತಾಗಿ ಪೇಸ್ಟ್ ಮಾಡಿಕೊಂಡು ಈ ಸಾಂಬಾರೊಳಗಡೆ ಸೇರಿಸ್ಕೊಳ್ಳೋದ್ರಿಂದ ಸಾಂಬಾರು ರುಚಿ ತುಂಬ ಚೆನ್ನಾಗಿರುತ್ತೆ. ಇನ್ಯಾವುದೇ ಥರ ಮಸಾಲೆ ಏನೂ ಬೇಡ, ಬರೀ ತೆಂಗಿನಕಾಯಿ ತುರಿನ ರುಬ್ಬಿ ಇದ್ರೊಳಗಡೆ ಸೇರಿಸ್ಕೊಳ್ಳೋದು, ತೆಂಗಿನಕಾಯಿ ಹಾಲನ್ನ ಹಾಕ್ಕೊಳ್ಳೋದು. ಅದು ಚೆನ್ನಾಗಿ ಕುದ್ದಿದ ಮೇಲೆ ಸಿಂಪಲ್ ಆಗಿರೋವಂಥ ಒಂದು ಒಗ್ಗರಣೆನ ಸೇರಿಸ್ಕೊಂಡಿದ್ದೀನಿ. ಇನ್ನು ಸ್ವಲ್ಪ ಪೂರಿ ಮಾಡಿಕೊಂಡು ಅದಕ್ಕೆ ಕುರ್ಮ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಇಲ್ಲಿ ಮಸಾಲೆನ ರುಬ್ಕೋತಾ ಇದ್ದೀನಿ. ಸ್ವಲ್ಪ ಗೋಡಂಬಿ, ತೆಂಗಿನಕಾಯಿ ತುರಿ, ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ ಸೊಪ್ಪನ್ನು ಹಾಕ್ಕೋಬೇಕು. ಅದಾದ ನಂತರ ಸ್ವಲ್ಪ ಮಸಾಲೆ, ಅಂದರೆ ಜಾಸ್ತಿ ಏನಿಲ್ಲ, ಚಕ್ಕೆ, ಲವಂಗ, ಏಲಕ್ಕಿ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಅದಾದಮೇಲೆ ಸ್ವಲ್ಪ ಸೋಂಪನ್ನು ಕೂಡ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇಷ್ಟನ್ನು ಹಾಕಿ ಅದಕ್ಕೆ ಸ್ವಲ್ಪ ಗಸಗಸೆನ ಸೇರಿಸಿ ಸ್ವಲ್ಪ ನೀರನ್ನು ಹಾಕಿ ಇದನ್ನು ಕೂಡ ಸ್ಮೂತಾಗಿ ಪೇಸ್ಟ್ ಮಾಡ್ಕೊಳ್ಳೋದು. ಎಷ್ಟು ಸಿಂಪಲ್ ಅಂದರೆ ಕುರ್ಮಾ. ಬೇಕಿದ್ರೆ ನೀವೊಂದ್ಸರಿ ಟ್ರೈ ಮಾಡಿ. ಚಪಾತಿಗೆ ಅಷ್ಟೊಂದು ಓಕೆ ಓಕೆ ಥರ ಇರುತ್ತೆ, ಆದರೆ ಪೂರಿಗಂತೂ ಸೂಪರಾಗಿರುತ್ತೆ. ಇದನ್ನು ಇನ್ನೊಂದು ಸ್ವಲ್ಪ ತೆಳುವಾಗಿ ಮಾಡಿಕೊಂಡ್ರೆ ಗೀ ರೈಸ್ಗೂ ಕೂಡ ತುಂಬ ಚೆನ್ನಾಗಿರುತ್ತೆ. ಇವಾಗ ಒಂದು ಕುಕ್ಕರ್ಗೆ ಸ್ವಲ್ಪ ಎಣ್ಣೆನ ಹಾಕಿ ಈರುಳ್ಳಿನ ಹಾಕಿ ಸ್ವಲ್ಪ ಹೊತ್ತು ಫ್ರೈ ಮಾಡಿಕೊಂಡು ನಮಗೆ ಬೇಕಾಗಿರುವಂಥ ತರಕಾರಿನ ಸೇರಿಸಿ ಅದಕ್ಕೆ ಸ್ವಲ್ಪ ಟೊಮ್ಯಾಟೊ, ಉಪ್ಪನ್ನು ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಮಧ್ಯದಲ್ಲಿ ಸ್ವಲ್ಪ ಹಸಿ ಬಟಾಣಿನ ಸೇರಿಸ್ಕೊಂಡಿದ್ದೀನಿ. ಸೇರಿಸಿದ ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಫ್ರೈ ಮಾಡ್ಕೋಬೇಕು. ನಂತರ ರುಬ್ಬಿ ಇಟ್ಕೊಂಡಿರುವಂಥ ಮಸಾಲ ಪೇಸ್ಟನ್ನು ಹಾಕಿ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ, ಬೇಕು ಅಂದರೆ ಇನ್ನೊಂದು ಸ್ವಲ್ಪ ನೀರನ್ನು ಹಾಕಿ ಇನ್ನೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಒಂದೆರಡು ವಿಷಲಷ್ಟು ಕೂಗಿಸ್ಕೊಂಡ್ರೆ ಸಾಕು. ಹಾಗೆ ಇನ್ನೊಂದು ಸೈಡಲ್ಲಿ ಪಲಾವ್ಗೆ ಮಸಾಲಾನ ರುಬ್ಕೋತಾ ಇದ್ದೀನಿ. ಒಂದು ಮಿಕ್ಸಿ ಜಾರ್ಗೆ ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಸ್ವಲ್ಪ ಪುದೀನ ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂಚೂರು ತೆಂಗಿನಕಾಯಿ ತುರಿನ ಹಾಕಿ ಇದನ್ನು ಸಹ ಪೇಸ್ಟ್ ಮಾಡ್ಕೊಳ್ಳೋದು. ಇವಾಗ ಒಂದು ಕುಕ್ಕರ್ಗೆ ಸ್ವಲ್ಪ ಎಣ್ಣೆ, ತುಪ್ಪ, ಪುಲಾವ್ ಎಲೆ, ಹೋಲ್ ಸ್ಪೈಸಸ್ನೆಲ್ಲ ಹಾಕಿ ಫ್ರೈ ಮಾಡಿಕೊಂಡು ಈರುಳ್ಳಿನ ಸೇರಿಸ್ಕೊಂಡು ಮತ್ತೆ ಇದನ್ನು ಫ್ರೈ ಮಾಡ್ಕೋಬೇಕು. ಅದಾದಮೇಲೆ ನಮಗಿಷ್ಟ ಇರುವಂಥ ತರಕಾರಿನೆಲ್ಲ ಸೇರಿಸ್ಕೋಬೋದು. ನಾನಿಲ್ಲಿ ಸಿಂಪಲ್ ಆಗಿ ಇರಲಿ ಅಂತ ಕ್ಯಾರೆಟ್ ಮತ್ತು ಬೀನ್ಸ್, ಸ್ವಲ್ಪ ಹಸಿ ಬಟಾಣಿನ ಹಾಕ್ಕೊಂಡಿದ್ದೀನಿ ಅಷ್ಟೇ. ಟೊಮ್ಯಾಟೊನು ಕೂಡ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕೊನೆಯಲ್ಲಿ ಸ್ವಲ್ಪ ಕಸೂರಿ ಮೇಥಿನ ಹಾಕಿ ರುಬ್ಬಿ ಇಟ್ಕೊಂಡಿರುವಂಥ ಮಸಾಲ ಪೇಸ್ಟನ್ನ ಹಾಕಿ ಮತ್ತು ಅದನ್ನು ಸ್ವಲ್ಪ ಹೊತ್ತು ಹಸಿ ವಾಸನೆ ಹೋಗೋ ತನಕ ಕುದಿಸ್ಕೊಬೇಕು. ನಂತರ ನೆನೆಸಿಟ್ಕೊಂಡಿರುವಂಥ ಅಕ್ಕಿ, ಸ್ವಲ್ಪ ಉಪ್ಪು, ಒಂದು ಲೋಟದಷ್ಟು ಅಕ್ಕಿಗೆ ಎರಡು ಲೋಟದಷ್ಟು ನೀರು, ನಾನಿಲ್ಲಿ ಅರ್ಧ ಲೋಟದಷ್ಟು ಮಾತ್ರ ಅಕ್ಕಿನ ಹಾಕಿ ಇಲ್ಲಿ ಪುಲಾವ್ನ ಮಾಡ್ಕೊಂಡಿದ್ದೀನಿ. ಹಾಗೆ ಇನ್ನೊಂದು ಸೈಡಲ್ಲಿ ಎಣ್ಣೆನ ಬಿಸಿ ಮಾಡಲಿಕ್ಕೆ ಇಟ್ಕೊಂಡಿದ್ದೀನಿ ಜಾಮೂನ್ ಮಾಡ್ಕೊಳ್ಳೋದಕ್ಕೆ ಅಂತ. ಹಿಟ್ಟು ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ. ಹಿಟ್ಟು ಇದೇ ಥರ ಲೈಟಾಗೇ ಇರಬೇಕು, ಅಂದರೆ ಸ್ವಲ್ಪ ಲೂಸಾಗೇ ಇರಬೇಕು. ಈ ಥರ ಹಿಟ್ಟನ್ನ ತೊಗೊಂಡು ಎಲ್ಲೂ ಕೂಡ ಕ್ರ್ಯಾಕ್ ಇಲ್ಲದೇ ಇರೋ ಥರ ರೌಂಡ್ ಮಾಡ್ಕೋಬೇಕು. ತುಂಬ ಪ್ರೆಸ್ಸಾಗಿ ಕೂಡ ನಾವು ಲಟ್ಟಿಸ್ಕೋತೀವಲ್ವ, ಅಂದರೆ ಸಾರಿ ನಾದ್ಕೋತೀವಲ್ವ, ಆ ಥರ ಪ್ರೆಸ್ ಮಾಡಿ ನಾವು ಉಂಡೆನ ಮಾಡಬಾರ್ದು. ಇದು ಸಹ ಲೈಟಾಗೇ ಇರಬೇಕು. ನಂತರ ಮೀಡಿಯಮ್ ಫ್ಲೇಮ್ನಲ್ಲೇ ಕಾಯಿಸಿರುವಂಥ ಎಣ್ಣೆಯಲ್ಲಿ ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಈ ಏನು ರೆಡಿ ಮಾಡಿ ಇಟ್ಕೊಂಡಿದ್ವಿ ಜಾಮೂನ್ ಉಂಡೆಗಳು ಅದನ್ನು ಹಾಕಿ ಇದನ್ನು ಹಾಕಿದ ತಕ್ಷಣ ಟರ್ನ್ ಮಾಡ್ಕೊಳ್ಳೋದಕ್ಕೆ ಹೋಗಬಾರ್ದು, ಸ್ವಲ್ಪ ಹೊತ್ತಾದಮೇಲೆ ಟರ್ನ್ ಮಾಡ್ಕೋಬೇಕು. ಟರ್ನ್ ಮಾಡಿಕೊಂಡು ಈ ಥರ ಕಲರ್ ಚೇಂಜ್ ಆಗೋ ತನಕ ಇದನ್ನು ಫ್ರೈ ಮಾಡಿಕೊಂಡೇ ಇರಬೇಕು. ನೋಡ್ತಿರ್ಬೋದು, ಎಲ್ಲೂ ಕೂಡ ಲೈಟ್ ಆಗಿಲ್ಲ, ಎಲ್ಲೂ ಕೂಡ ಡಾರ್ಕ್ ಆಗಿಲ್ಲ. ಈ ಥರ ಪರ್ಫೆಕ್ಟಾಗಿ ಎಲ್ಲ ಸೈಡು ಸಹ ಬೆಂದಿರಬೇಕು. ಯಾವುದಾದ್ರೂ ಒಂದು ಬಿಸಿ ಇದ್ದರೆ ಸಾಕು. ಒಂದು ಪಾಕ ಬಿಸಿ ಇರಬೇಕು, ಇಲ್ಲ ಅಂದರೆ ಫ್ರೈ ಮಾಡಿ ಇಟ್ಕೊಂಡಿರೋವಂಥ ಜಾಮೂನ್ ಬಿಸಿ ಇರಬೇಕು. ಎರಡೂ ಬಿಸಿ ಇದ್ದರೆ ಬೇಗ ಒಡೆದೋಗ್ಬಿಡುತ್ತೆ ಅದು. ಯಾವುದಾದ್ರೂ ಒಂದು ಬಿಸಿ ಇದ್ದರೆ ಸಾಕಾಗುತ್ತೆ. ಪಾಕ ಆಲ್ರೆಡಿ ಮಾಡಿ ಇಟ್ಕೊಂಡಿದ್ದೆ. ಇವಾಗ ಬಿಸಿ ಬಿಸಿ ಆಗಿರುವಂಥ ಫ್ರೈ ಮಾಡಿ ಇಟ್ಕೊಂಡಿರುವಂಥ ಜಾಮೂನ್ನ ಹಾಕಿ ಲಿಡ್ಡನ್ನ ಕ್ಲೋಸ್ ಮಾಡ್ಕೊಂಡಿದ್ದೀನಿ. ನಾನಿವತ್ತು ಡ್ರೈ ಜಾಮೂನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಸೊ ಹಾಗಾಗಿ ಪಾಕ ಕಡಿಮೆ. ಹಾಗೆ ಇನ್ನೊಂದು ಸೈಡಲ್ಲಿ ಪೂರಿ ಕೂಡ ಲಟ್ಸಿ ಬೇಯಿಸ್ಕೊಂಡಿದ್ದಾಯಿತು. ಹಾಗೆ ಹಪ್ಪಳ ಸಂಡಿಗೆನೂ ಕೂಡ ಕರೆದಿದ್ದಾಯಿತು. ಹಾಗೆ ಇನ್ನೊಂದು ಸೈಡಲ್ಲಿ ಕಜ್ಜಾಯನ ಮಾಡ್ಕೋತಾ ಇದ್ದೀನಿ. ನಮ್ಮನೆಯಲ್ಲಿ Deepavali ಹಬ್ಬದಲ್ಲಿ ಕಜ್ಜಾಯ ಅಂತೂ ಇರಲೇಬೇಕು. ಒಬ್ಬಟ್ಟು ಮಾಡದೇ ಇದ್ರೂ ಪರವಾಗಿಲ್ಲ, ನಮ್ಮ ಕಡೆ ಜಾಸ್ತಿ ಕಜ್ಜಾಯನೇ ಮಾಡೋದು. ಸೊ ಹಾಗಾಗಿ ಇಲ್ಲಿ ಕಜ್ಜಾಯನೂ ಸಹ ಮಾಡ್ಕೊಳ್ತಾ ಇದ್ದೀನಿ. ಸಿಂಪಲ್ಲಾಗಿ ಒನ್ ಟೈಮ್ಗಾಗುವಷ್ಟು ಮಾತ್ರ ಬೇಯಿಸ್ಕೊಂಡು ಮಿಕ್ಕೊಂಡಿರುವಂಥದ್ದನ್ನು ಸಾಯಂಕಾಲ ಬೇಯಿಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಹಾಗಾಗಿ ಕಜ್ಜಾಯನ ಮೊದಲೇ ಒಂದು ಮೂರು ಮಾಡಿ ಇಟ್ಕೊಂಡಿದ್ದೆ ಅಷ್ಟೇ. ದೇವ್ರಿಗೊಂದು ಮಾಡಿ ಆಲ್ರೆಡಿ ನೈವೇದ್ಯನ ಮಾಡಿದ್ದೆ. ಇವಾಗ ಆಲ್ಮೋಸ್ಟ್ ಎಲ್ಲ ಅಡುಗೆ ಕೂಡ ರೆಡಿ ಆಯಿತು. ಏನೇನೆಲ್ಲ ಮಾಡಿದೆ ಅಂತ ನೋಡ್ಕೊಂಡು ಬನ್ನಿ. ಅಡುಗೆ ಎಲ್ಲ ಮಾಡಿ ಭರ್ಜರಿಯಾಗಿ ಒಂದು ಊಟ ಸಹ ಆಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಅದಾದಮೇಲೆ ಇಲ್ಲಿ ಸ್ವಲ್ಪ ದೀಪ ಎಲ್ಲ ಹಚ್ಚೋಣ ಅಂತ ಡೆಕೋರ್ ಮಾಡ್ಕೊಳ್ಳೋದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ನಾನು Deepavali ಹಬ್ಬಕ್ಕೆ ಈ ಡ್ರೆಸ್ನ ಹಾಕ್ಕೊಂಡಿದ್ದೆ. ಇದ್ರ ಲಿಂಕ್ನೂ ಸಹ ನಾನು ಶೇರ್ ಮಾಡ್ತೀನಿ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಟ್ಯಾಗ್ ಮಾಡಿರ್ತೀನಿ, ನೀವು ಚೆಕ್ ಮಾಡ್ಬೋದು. ಹಾಗೆ ನೆನೆ ಮಾಡಿರುವಂಥ ಪೂಜೆ ಹೋಯಿತು, ಅದನ್ನು ಬಿಸಾಕೋದಕ್ಕೆ ಮನಸ್ಸೇ ಆಗೋದಿಲ್ಲ, ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ಈ ಥರ ಒಂದು ಪಾತ್ರೆಯಲ್ಲಿ ನೀರನ್ನು ಹಾಕಿ ಅದಕ್ಕೆ ಆ ಹೂವನ್ನೆಲ್ಲ ಹಾಕಿ ಇಟ್ಕೊಂಡಿರ್ತೀನಿ. ಹಾಗೆ ಇನ್ನೊಂದು ಸೈಡಲ್ಲಿ ಇಲ್ಲಿ ಸ್ವಲ್ಪ ಡೆಕೋರ್ ಮಾಡೋಣ ಅಂತ ಅಂದ್ಕೊಂಡು ಕಾಫಿ ಟೇಬಲ್ ಮೇಲೆ ಅರೇಂಜ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸೆಂಟೆಡ್ ಕ್ಯಾಂಡಲ್ಸ್ ಎಲ್ಲ ತರಿಸಿದ್ದೆ, ಸೊ ಅದನ್ನು ಕೂಡ ಅರೇಂಜ್ ಮಾಡೋಣ ಅಂತ ಅಂದ್ಕೊಂಡು ಇಲ್ಲಿ ಸೆಟ್ ಮಾಡ್ತಾ ಇದ್ದೀನಿ. ಇದು ನೋಡ್ತಿರ್ಬೋದು, ಸೇಮ್ ಲಾಡು ಥರ ಇರುವಂಥ ಸೆಂಟೆಡ್ ಕ್ಯಾಂಡಲ್ ಇದು. ಹಾಗೆ ಇನ್ನೊಂದು ಮೋದಕ ಥರ ಇರುವಂಥ ಸೆಂಟೆಡ್ ಕ್ಯಾಂಡಲ್. ಚೆನ್ನಾಗಿರುತ್ತೆ ಕ್ಯಾಂಡಲ್ಸ್ ಸೆಂಟೆಡ್ ಆಗಿದ್ದರೆ, ತುಂಬ ಫ್ರೆಗ್ರೆನ್ಸ್ ಆಗಿರುತ್ತೆ, ಮನೆ ಕೂಡ ಪ್ಲೆಸೆಂಟಾಗಿ ಕಾಣಿಸುತ್ತೆ, ಹಾಗೆ ಪ್ಲೆಸೆಂಟಾಗಿ ಕೂಡ ಇರುತ್ತೆ ಅಂತ ಅಂದ್ಕೊಂಡು ತರಿಸಿದ್ದೀನಿ. ಹಾಗೆ ಇನ್ನೊಂದು ಸಿಂಪಲ್ ಆಗಿರುವಂಥ ಕ್ಯಾಂಡಲ್ ಸಹ ತರಿಸಿದ್ದೀನಿ, ತೋರಿಸ್ತೀನಿ ನಿಮಗೆ. ಹಾಗೆ ಇದ್ರ ಮೇಲ್ಗಡೆನೇ ಸ್ವಲ್ಪ ಹೂವಿಂದು ಪೆಟಲ್ಸ್ ಎಲ್ಲ ಹಾಕಿ ಅರೇಂಜ್ ಮಾಡ್ತಾ ಇದ್ದೀನಿ. ಈ ಥರ ಒಳಗಡೆ ಮಾತ್ರ ಕ್ಯಾಂಡಲ್ಸ್ನ ಹಚ್ಚಿದ್ದೀನಿ, ಹಾಗೆ ಹೊರಗಡೆ ದೀಪಗಳನ್ನ ಹಚ್ತೀನಿ.
ಈ ಮಳೆ ಬರುತ್ತೆ ಅಂತಲೇ ಸ್ವಲ್ಪ ರಂಗೋಲಿ ಹಾಕಿದ್ದೆ, ಅದರಲ್ಲೂ ಕೂಡ ಸ್ವಲ್ಪ ಮಳೆ ಬಂದು ಡಾಟ್ ಡಾಟ್ ಥರ ಆಗಿದೆ. ಮತ್ತು ನಾನು ದೀಪ ಹಚ್ಚುವಾಗಲೂ ಸಹ ಮಳೆ ಬರ್ತಾನೇ ಇತ್ತು. ಸೊ ಹಾಗಾಗಿ ಸಿಂಪಲಾಗಿರಲಿ ಅಂತ ಮತ್ತೆ ಏನು ಬಾಗಿಲು ತೊಳೆದು ರಂಗೋಲಿ ಹಾಕೋದಕ್ಕೆ ಏನೂ ಹೋಗಲಿಲ್ಲ. ಬೆಳಿಗ್ಗೆ ಏನು ರಂಗೋಲಿ ಇತ್ತು ಅದಕ್ಕೇ ಸಿಂಪಲಾಗಿ ಅರೇಂಜ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಇನ್ನು ಮೆಟ್ಲು ಮೇಲೆಲ್ಲ ದೀಪ ಹಚ್ಚೋಣ ಅಂತ ಅಂದ್ಕೊಂಡಿದ್ದೆ, ಮಳೆ ಬರ್ತಿತ್ತಲ್ವ, ಸುಮ್ಮನೆ ಗಾಳಿ ಕೂಡ ಜಾಸ್ತಿ ಇರುತ್ತೆ, ಮಳೆ ಬಂದು ದೀಪ ಕೂಡ ಹೋಗ್ಬಿಡುತ್ತೆ. ಅದಕ್ಕೋಸ್ಕರ ಸಿಂಪಲಾಗಿ ಮನೆ ಮುಂದೆ ಮಾತ್ರ ಹಾಕಿದ್ದೀನಿ. ಇನ್ನು ಮೇನ್ ಡೋರಲ್ಲಿ ಸ್ವಲ್ಪ ಲೈಟ್ಸ್ ಎಲ್ಲ ಹಾಕಿ ಈ ಥರ ಹೂವಿನ ತೋರಣ ಏನಿತ್ತು ಅದನ್ನು ಸಹ ಹಾಕಿದ್ದೀನಿ. ಇನ್ನು ಬ್ಯಾಲ್ಕನಿಲೂ ಸಹ ಸ್ವಲ್ಪ ಹೂವಿನ ತೋರಣ ಹಾಕಿ ಲೈಟ್ಸ್ನ ಹಾಕಿದ್ದೀನಿ. ತುಂಬ ಚೆನ್ನಾಗಿ ಕಾಣಿಸುತ್ತೆ ಈ ಥರ ಎಲ್ಲ ಹಾಕಿದಾಗ. ವರ್ಷಕ್ಕೆ ಒಂದ್ಸಾರಿ Deepavali ಹಬ್ಬ ಈ ಥರ ದೀಪ ಎಲ್ಲ ಹಚ್ಚಿ ಮನೆಯೆಲ್ಲ ಡೆಕೋರ್ ಮಾಡಿ ಲೈಟ್ಸ್ ಎಲ್ಲ ಹಾಕಿ ಪಟಾಕಿ ಹೊಡೆದು ಹಬ್ಬನ ಜೋರಾಗಿ ಸೆಲೆಬ್ರೇಟ್ ಮಾಡಬೇಕು. ಹಾಗೆ ನಾನು ಈ ಥರ ಸೆಲೆಬ್ರೇಟ್ ಮಾಡಿದ್ದೆ. ಹಾಗೆ ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ದರೆ, ಯೂಸ್ಫುಲ್ ಅನಿಸಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ. Thank you.